ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ರಕ್ಷಾ ರಾಮಯ್ಯರವರು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪಕ ಪ್ರಚಾರ ನಡೆಸಿದರು. ಗಣೇಶ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ಕ್ಷೇತ್ರದ ವಿವಿಧ ರಸ್ತೆಗಳಲ್ಲಿ ಜನರ ಅಭೂತಪೂರ್ವ ಬೆಂಬಲದೊಂದಿಗೆ ಪ್ರಚಾರ ನಡೆಸಿದರು. ನಂತರ ಕೆಂಪೇಗೌಡರ ಪ್ರತಿಮೆ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸನ್ಮಾನ್ಯ ಪ್ರಸನ್ನಕುಮಾರ್ ರವರು, ಕೆಪಿಸಿಸಿ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಎಂಎನ್ ಗೋಪಾಲಕೃಷ್ಣರವರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಶ್ರೀ ಕೇಶವ ರಾಜಣ್ಣರವರು, ಯಲಹಂಕ ಬ್ಲಾಕ್ ಅಧ್ಯಕ್ಷರಾದ ವೈಆರ್ ಶ್ರೀಧರ್ ರವರು, ಯಲಹಂಕ ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷರಾದ ನಾಗೇನಹಳ್ಳಿ ಶ್ರೀ ಎನ್ಎಂ ಶ್ರೀನಿವಾಸ್ ರವರು, ಕೆಪಿಸಿಸಿ ಸದಸ್ಯರು, ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಎಸ್ ಬಿ ಭಾಷಾರವರು ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿಯಾಗಿರೋ ಸನ್ಮಾನ್ಯ ಶ್ರೀ ರಘು ವೀರಸಾಗರರವರು, ಕೆಪಿಸಿಸಿ ಹಿರಿಯ ವಕ್ತಾರರಾದ ಶ್ರೀ ಮಂಜುನಾಥ್ ಅದ್ದೇರವರು, ಶ್ರೀ ಆರ್ ವರದರಾಜ್, ಅಟ್ಟೂರು ಸಮಾಜ ಸೇವಕರು ಶ್ರೀ ರಮೇಶ್ ಅವಲಳ್ಳಿ, ಶ್ರೀ ಚಂದ್ರು ವಾಲ್ಮೀಕಿ, ಶ್ರೀ ಸುಬ್ರಮಣಿ ಬ್ಯಾಲದಕೆರೆ, ಕೆಪಿಸಿಸಿ ಮೈನಾರಿಟಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಬಿ ಚಾಂದ್ ಪಾಷಾರವರು, ಕೆಪಿಸಿಸಿ ಸದಸ್ಯರಾದ ಶ್ರೀಮತಿ ಮಂಗಳಾ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಾದಯಾತ್ರೆ ಮೂಲಕ ಪ್ರಚಾರ ಆರಂಭಿಸಿದರು. ನಂತರ ರೋಡ್ ಶೋ ಮೂಲಕ ಸಮಾಕ್ಷಮ್ಮ ರಸ್ತೆ, ಬಡಾವಣೆ ರಸ್ತೆ, ಮಸೀದಿ ರಸ್ತೆ, ಡೌನ್ ಬಜಾರ್ ರಸ್ತೆ, ಒಎಂಎಸ್ ರಸ್ತೆ, ಹೊಸಬೀದಿ ಬಸ್ ನಿಲ್ದಾಣ, ಕೆಂಪೇಗೌಡ ಪ್ರತಿಮೆ, ನಂತರ ವಾರ್ಡ್ ನಂಬರ್ ನಾಲ್ಕರಲ್ಲಿ ಚಿಕ್ಕ ಬೊಮ್ಮಸಂದ್ರ ಕ್ರಾಸ್ನಿಂದ ಅಟ್ಟೂರು ಮುಖ್ಯ ರಸ್ತೆವರೆಗೆ, ವಾರ್ಡ್ ನಂಬರ್ ಮೂರರಲ್ಲಿ ಶನಿ ಮಹಾತ್ಮ ದೇವಸ್ಥಾನದಿಂದ ಅಟ್ಟೂರು ಗ್ರಾಮದವರೆಗೆ ಪ್ರಚಾರ ನಡೆಸಿದರು.
ನೀವೆಲ್ಲರೂ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ತಾಯಿಂದಿರು ಎಲ್ಲರೂ ನಿಮ್ಮ ಆಶೀರ್ವಾದದೊಂದಿಗೆ ಕರ್ನಾಟಕವನ್ನು ಸುವರ್ಣ ಕರ್ನಾಟಕ ಮಾಡುವ ಒಂದು ಕನಸನ್ನ ನೀವೆಲ್ಲ ನಿಜ ಮಾಡಕ್ಕೆ ಹೊರಟಿದ್ದೀರಿ. ಹಸಿವ ಮುಕ್ತ ಕರ್ನಾಟಕ, ಹಸಿವ ಮುಕ್ತ ಕರ್ನಾಟಕವನ್ನು ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿ ತುಂಬುವಂತ ಕೆಲಸ ನಾವೆಲ್ಲ ಮಾಡ್ತೀವಿ, ನೀವೆಲ್ಲ ಮಾಡಿದ್ದೀರಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಮ ರೈತರ ವಿರೋಧ, ರೈತರ ಪರ ಇರುವಂತ ಪಕ್ಷ, ರೈತರ ರಕ್ಷಣೆಗಿರುವಂತ ಪಕ್ಷ, ಮಹಿಳೆಯರ ರಕ್ಷಣೆಗಿರುವಂತ ಪಕ್ಷ, ಮತ್ತೆ ಯುವಕರ ರಕ್ಷಣೆಗಿರುವಂತ ಪಕ್ಷ. ಬಹಳ ಸಮಯ ಎತ್ಕೊಳ್ಳಲ್ಲ ನಿಮ್ದೆಲ್ಲ, ಯಾಕಂದ್ರೆ ನೀವೆಲ್ಲ ಇವಾಗ ನಮ್ಮ ಯುವಕರು, ಬಹಳಷ್ಟು ಜನ ಯುವಕರು ಇದ್ದೀರಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಬ್ಬ ಬಿಜೆಪಿ ಸರ್ಕಾರದವ್ರು ಹೇಳ್ತಾರೆ ಎರಡು ಕೋಟಿ ಕೆಲಸ ನಾವು ವರ್ಷಕ್ಕೆ ಕೊಡಿಸ್ತೀವಿ ಅಂತ. ಹತ್ತು ವರ್ಷ ಆಗಿದೆ. ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಕೆಲಸ ಬಿಡಿ, ಒಂದ್ ಕೋಟಿ ಕೊಡ್ಸೋ ಯೋಗ್ಯತೆ ಇರಲಿಲ್ಲ.
ಒಂದ್ ಕೋಟಿ ಕೆಲಸ ಎಲ್ಲೂ ಇಡೀ ದೇಶದಲ್ಲಿ ಕೊಡ್ಸೋ ಯೋಗ್ಯತೆ ಇರ್ಲಿಲ್ಲ. ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಪ್ರತಿಯೊಬ್ರು ನಮ್ಮ ಯುವಕರು, ಯುವತಿಯರು ಕಾಲೇಜ್ ಎಜುಕೇಶನ್ ಮುಗಿದ್ಮೇಲೆ ನಮ್ಮ ಪ್ರಣಾಳಿಕೆಯಲ್ಲಿ ಅವ್ರಿಗೆ ಪ್ರತಿ ಯುವಕನ ಅಕೌಂಟ್ಗೆ ಒಂದ್ ಲಕ್ಷ ಪ್ರತಿ ವರ್ಷ ಅವ್ರ ಅಕೌಂಟ್ಗೆ ಹಾಕೋ ಒಂದು ಪ್ರಣಾಳಿಕೆ ಕೊಟ್ಟಿದ್ದೀವಿ. ಯಾಕೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಯುವಕರು ತಪ್ಪು ದಾರಿ ಹಿಡಿಬಾರ್ದು, ಯುವಕರು ಕ್ರೈಮ್ ರೇಟ್ ಇಳಿಬಾರ್ದು, ಕ್ರೈಮ್ ಇಳಿಬಾರ್ದು. ಇವಾಗ್ಲೇ ನೋಡ್ತೀರಾ, ಇವಾಗ ಎ ಟಿ ಎಂ ಸ್ಕ್ಯಾಮ್ಗಳು, ಡೆಬಿಟ್ ಸ್ಕ್ಯಾಮ್ಗಳು ಇವೆಲ್ಲ ಅಲ್ಲಿ ಎಲ್ಲ ಉತ್ತರ ಪ್ರದೇಶದಿಂದ ನಿಮ್ ನಿಮ್ ಅಕೌಂಟ್ಗಳಲ್ಲಿ ನಮ್ ನಮ್ ಅಕೌಂಟ್ಗಳಲ್ಲಿ ಮಾಡ್ತಾರೆ. ಇವೆಲ್ಲ ಓದಿರೋ ಹುಡುಗರು ಓದಿರೋ ಹುಡುಗರು ಎಜುಕೇಶನ್ ಇದ್ದಾಗ ಇಂಥ ಕೆಲ್ಸಗಳು ಮಾಡ್ತಾರೆ. ಬಿಜೆಪಿ ಅವ್ರನ್ನ ಕೇಳಿದಾಗ ಏನಂದ್ರು, ಯುವಕರು ಪಕೋಡ ಬಯಸ್ಕೊಳ್ಳಿ ಅಂತಾರೆ. ನಮ್ಮ ಎಲ್ಲಾ ಕುಟುಂಬದ ಹುಡುಗರು B Tech, M Tech, M Com ಎಲ್ಲ ಮಾಡಿ ಪಕೋಡ ಬೇಯಿಸ ಕಳಿಸ್ತೀವ ನಾವು? ಪಕೋಡ ಬೇಯಿಸೋದು ಕೆಟ್ಟದ ಕೆಲಸ ಅಂತ ಅಲ್ಲ, ಆದ್ರೂ ನಾವೆಲ್ಲ ಎಜುಕೇಟೆಡ್ ಆಗಿದ್ದಾಗ ನಮ್ಗೆ ತಕ್ಕ ಒಂದು ಉದ್ಯೋಗ ಸಿಗ್ಬೇಕು ಅಂತ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾವೆ. ಪ್ರತಿ ಯುವಕರ ಅಕೌಂಟ್ಗೆ ಒಂದ್ ಒಂದ್ ಲಕ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಗಮಿಸಿದ್ದೇವೆ ಬಂಧುಗಳೇ. ಇಲ್ಲಿನ ಮುಖಂಡರು, ಯುವ ನೇತಾರ, ಯುವಕರ ಕಣ್ಮಣಿ ಅಂತ ವರದರಾಜ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಮುಖಂಡರುಗಳು, ಸುಬ್ಬಣ್ಣ ಇರ್ಬೋದು, ರಘು ಇರ್ಬೋದು, ಮತ್ತು ಎಲ್ಲ ಮುಖಂಡರುಗಳು ಇವತ್ತಿನ ದಿವಸ ಬಹಳ ವಿಜೃಂಭಣೆಯಾಗಿ ಇಲ್ಲಿ ಬರಮಾಡಿಕೊಂಡಿದ್ದಾರೆ ಬಂಧುಗಳೇ. ಈ ಒಂದು ಭಾಗಕ್ಕೆ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ ಬಂಧುಗಳೇ. ಇದೊಂದು ಧರ್ಮ ಯುದ್ಧ. ಈ ಧರ್ಮ ಯುದ್ಧದಲ್ಲಿ ಧರ್ಮ ಅಧರ್ಮಕ್ಕೆ ಏನು ಚುನಾವಣೆ ನಡೀತಾ ಇದೆ ಇವತ್ತು ತಮಗೆಲ್ಲ ಗೊತ್ತಿರಬಹುದು. ಎಂ ಎಸ್ ರಾಮಯ್ಯನವರ ಕುಡಿ ಏನು ಸೀತಾರಾಮರ ಸುಪುತ್ರ ಅಂತ ರಕ್ಷಾರಾಮಯ್ಯನವರು ಇವತ್ತಿನ ದಿನ ಈ ಚುನಾವಣೆಗೆ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಅವರು ಗೆಲ್ಲುವುದು ಸೂರ್ಯ ಚಂದ್ರ ಹುಟ್ಟುವುದು ಎಷ್ಟು ಸತ್ಯನೋ ರಕ್ಷಾರಾಮಯ್ಯ ಗೆಲ್ಲುವುದು ಅಷ್ಟೇ ಸತ್ಯ ಬಂಧುಗಳೇ. ತಾವೆಲ್ಲ ತಾವೆಲ್ಲ ಪ್ರತಿಯೊಂದು ಮನೆಗೂ ಏನು ಇವತ್ತಿನ ದಿನ ಹತ್ತು ಸಾವಿರ ಜನ ತಾವು ಬಂದಿದ್ದೀರಾ, ತಾವೆಲ್ಲ ಈ ವಾರ್ಡ್ನಲ್ಲಿ ಪ್ರತಿಯೊಬ್ರು ಬಂದಿದ್ದೀರಾ ಅಂತ ನೋಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಹ ಅಕ್ಕಪಕ್ಕದ ಮನೆಗಳಲ್ಲಿ ತಾವೆಲ್ಲ ಹೋಗಿ ಏನು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಏನು ಬಡವರ ಪಕ್ಷ, ಇವತ್ತು ದೀನದಲಿತರ ಪಕ್ಷ, ಇಂಥ ಒಂದು ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಮತ ಹಾಕ್ಸ್ಬೇಕು. ಪ್ರತಿಯೊಬ್ಬ ಮನೆಗೂ ಸಹ ಇವತ್ತು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಒಂದು ವರ್ಷಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ನಮ್ಮ ಸರ್ಕಾರ ಬಂದೇ ಕೊಡ್ತೇವೆ ಬಂಧುಗಳೇ. ಇದನ್ನೆಲ್ಲ ಪ್ರತಿಯೊಂದು ಮನೆಗೆ ಹೇಳ್ಬೇಕು. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದಂತಹ ನಮ್ಮ ಆತ್ಮೀಯರಾದ ಪ್ರಸನ್ನ ಕುಮಾರ್ ಜಿ ಅವರು ಬಂದಿದ್ದಾರೆ. ಅದೇ ರೀತಿ ಆತ್ಮೀಯ ಸ್ನೇಹಿತರ ಕೇಶವರಾಜಣ್ಣ ಬಂದಿದ್ದಾರೆ. ಮತ್ತು ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಶ್ರೀಧರ್ ಇರ್ಬೋದು, ವಾರ್ಡ್ ಅಧ್ಯಕ್ಷರು ಇರ್ಬೋದು, ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ಹೇಳಿ ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ರಕ್ಷಾರಾಮಯ್ಯನವರು ಮಾತಾಡ್ತಾರೆ ಬಂಧುಗಳೇ. ನಮಸ್ಕಾರ.
ಬಹುಮತದೊಂದಿಗೆ ರಕ್ಷಾರಾಮಯ್ಯ ಗೆಲ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ
ನಡೆ ಮಾಡ್ತೀನಿ. ಜೈ.